ಬಟ್ ಹಸಿಮೆಣ್ಸಿಕಾಯಿ ಚಟ್ನಿ ಥರ ಕಾಣಿಸ್ತಾ ಇದೆ ನನಗೆ.
ಕುಶಣಿ ಪುಡಿ ಹಾಕಿರೋ ಪಲ್ಯ ಥರ ಐತೆ. ಕಣ್ಮುಚ್ಕೊಂಡು ತಿಂದ್ರೆ ಅನಿಸುತ್ತೆ, ಕಣ್ಮುಚ್ಕೊಂಡು ತಿಂದರೆ ಗೊತ್ತಾಗಲ್ಲ.
ಖಾರ ಆಗೈತಾ? ಮತ್ತೆ ಸರ್ರ ಅಂತಿದ್ಯಾ? Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ, ಚೆನ್ನಾಗಿದ್ದೀರಾ? ಇವತ್ತಿನ ಡೈಲಿ ವ್ಲಾಗ್ ಬಂದ್ಬಿಟ್ಟು ನಾನು ಫ್ರೈಡೇ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾದ ನಂತರ ಡೈರೆಕ್ಟು ಫ್ರೆಶನ್ ಅಪ್ ಆಗಿ ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. Because basic ಕೆಲಸಗಳನ್ನು ನಾನು ಏನೂ ಇಲ್ಲಿ ತೋರ್ಸೋಕ್ಕೆ ಹೋಗಿಲ್ಲ, ಎಲ್ಲನೂ ಕೂಡ ಸ್ಕಿಪ್ ಮಾಡಿದ್ದೀನಿ. ಯಾಕಂದರೆ ಆಲ್ಮೋಸ್ಟ್ ನನ್ನ ವ್ಲಾಗ್ಸಲ್ಲಿ ಅದೆಲ್ಲ ಇರುತ್ತೆ. ಸೊ ಹಳೆ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ. ಸೊ ಹಾಗಾಗಿ ಫ್ರೆಶನ್ ಅಪ್ ಎಲ್ಲ ಆಗಿಬಿಟ್ಟು ಬಂದಾದಮೇಲೆ ಇವಾಗ ಪೂಜೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಜನ ನನಗೆ ಈ ಪೂಜೆ ಅಂದರೆ ಲಕ್ಷ್ಮೀ ಪೂಜೆ ನಾನು ಏನು ಮಾಡ್ತಾಯಿದ್ದೀನಿ ಪ್ರತಿ ಫ್ರೈಡೆ, ಸೊ ಅದ್ರ ಬಗ್ಗೆ ನಾನು ಶಾರ್ಟ್ಸಲ್ಲಿ ಹಾಕ್ತೀನಲ್ವ, ಸೊ ಅದ್ರ ಬಗ್ಗೆ ನನಗೆ ಕೇಳ್ತಿರ್ತೀರ. ಹಾಗಾಗಿ ನಾನಿವತ್ತು ಈ ವಿಚಾರನ ತಿಳಿಸ್ಕೊಡ್ತಿದ್ದೀನಿ. ಲಕ್ಷ್ಮೀ ಪೂಜೆ ಮಾಡ್ತೀರಲ್ವ ನೀವಲ್ಲಿ ಏನೇನು ರಂಗೋಲಿ ಹಾಕ್ತೀರಾ ಅನ್ನೋದನ್ನು ತೋರಿಸ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ರಲ್ವ, ಸೊ ಅವರಿಗೆ ಈ ವಿಡಿಯೋ. ಸೊ ನಾನು ಕಾಮಾಕ್ಷಮ್ಮನ ದೀಪ ಹಚ್ಚೋಕ್ಕೆ ಶುರು ಮಾಡಿ ಆಲ್ಮೋಸ್ಟ್ ಒಂದು ತಿಂಗಳು ಮೇಲೇ ಆಯಿತು. ಸೊ ಒಂದು ತಿಂಗಳು ಅಂದರೆ 30 ದಿನಗಳು ಕಂಪ್ಲೀಟ್ ಆಗೋದ್ರೊಳಗೆ ನನಗೆ ಅದರ ಪ್ರತಿಫಲ ಏನಿದೆ, ದೇವಿ ಫಲ ನನಗೆ ಸಿಕ್ಕಿದೆ. ಸೊ ನಿಮ್ಮೆಲ್ರಿಗೂ ಗೊತ್ತು, ನಾನು ಅದನ್ನು ಕೂಡ ಶೇರ್ ಮಾಡಿಕೊಂಡಿದ್ದೆ. ರೀಸೆಂಟಾಗಿ ಒಂದು ಚಿಕ್ಕದಾದಂಥ ಒಂದು ಗೋಲ್ಡ್ನ ಕೂಡ ನಾವು ಪರ್ಚೇಸ್ ಮಾಡಿದ್ವಲ್ವ. ಸೊ ನಾನು ಒಂದು ಮನಸ್ಸಲ್ಲಿ ಏನೋ ಅಂದ್ಕೊಂಡಿದ್ದೆ, ಲಕ್ಷ್ಮೀ ರೂಪದಲ್ಲಿ ಏನಾದರೂ ಒಂದು ಮನೆಗೆ ಬರಲಿ, ಗೋಲ್ಡ್ ಅಂತ ಏನು ನಾನು ಪರ್ಟಿಕ್ಯುಲರಾಗಿ ವಿಶ್ ಮಾಡ್ಕೊಂಡಿರಲಿಲ್ಲ. ಸೊ ಏನೋ ಒಂದು ಲಕ್ಷ್ಮೀ ಸ್ವರೂಪದಲ್ಲಿರೋವಂಥದ್ದು ಏನಾದರೂ ಒಂದು ಸೂಚನೆ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ವಿಶ್ ಮಾಡಿಕೊಂಡು ಹೇಳ್ಕೊಂಡು ಪೂಜೆ ಮಾಡಿದಂಥದ್ದು. ಸೊ ಹಾಗಾಗಿ ನಂಗೆ ಅದ್ರದ್ದು ಪ್ರತಿಫಲ ಒಂದು ಪಾಸಿಟಿವ್ ವೈಬ್ಸ್ ಅಂತೂ ನನಗೆ ಅದ್ರದ್ದು ಫೀಲ್ ಆಯಿತು, ಗೊತ್ತಾಯಿತು. ಓಕೆನಾ? ಸೊ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನು ಇನ್ನೊಂದು ವೀಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ತೋರಿಸ್ಕೊಡ್ತೀನಿ. ಬಟ್ ನನಗೆ ಇಲ್ಲಿ ನಂಗೆ ಟೈಮೇ ಸಾಕಾಗ್ತಿಲ್ಲ, ಏನೋ ಒಂದು ಬೇರೆ ವಿಚಾರಗಳ ನಡುವೆ ನಾನು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ನಂಗೆ ಅಷ್ಟಾಗಿ ಪೂಜೆಗಳಂತೂ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಬಟ್ಟು ಅದನ್ನು ವ್ಲಾಗ್ ಮಾಡಿಕೊಂಡು ಅದ್ರ ಬಗ್ಗೆ ಡೀಟೇಲಾಗಿ ಹೇಳೋಕ್ಕೆ ನಂಗೆ ಟೈಮ್ ಸಿಗ್ತಾಯಿಲ್ಲ. ಹಾಗಾಗಿ ನನ್ನ ವ್ಲಾಗ್ಸ್ಗಳು ಕೂಡ ಯಾವಾಗೋ ಒಂದೊಂದು ಹಾಕ್ತಾಯಿದ್ದೀನಿ, ನಂಗೆ ಟೈಮ್ ಸಿಕ್ಕಾಗ ಒಂದೊಂದು ಹಾಕ್ತಾಯಿದ್ದೀನಿ. ಸೊ ಅದನ್ನು ಕೂಡ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ಟು ಈಗ ನಾನು ತೋರಿಸ್ತಿದ್ದೀನಲ್ಲ, ಈ ರಂಗೋಲಿನ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ನಾನು ಹಿತ್ತಾಳಿ ತಟ್ಟೆನ ಇಟ್ಟು ಅದ್ರ ಮೇಲೆ ಕಾಮಾಕ್ಷಮ್ಮನ ದೀಪನ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು. ನಾನಿಲ್ಲಿ ಹಾಕಿದಂಥ ರಂಗೋಲಿ ಬಂದ್ಬಿಟ್ಟು ಕುಬೇರ ಗುಡ್ಡ. ಇದ್ರ ಬಗ್ಗೆ ಡೀಟೇಲಾಗಿ ಹಾಕ್ತೀನಿ ನಾನು ವೀಡಿಯೋನ, ಓಕೆನಾ? ಸೊ ಸದ್ಯಕ್ಕೆ ನಾನು ಇವತ್ತು ಆ ದೀಪ ಎಲ್ಲ ಹಚ್ಚಿ ಒಂದು ತಟ್ಟೆಯಲ್ಲಿ ಇಟ್ಟಿರ್ತೀನಲ್ವ, ಆ ತಟ್ಟೆಯ ಕೆಳಗಡೆ ನಾವು ಯಾವ ರಂಗೋಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಾನು ಕಾಮಾಕ್ಷಮ್ಮನ ದೀಪ ಹಚ್ಚೋದ್ರ ಜೊತೆಗೆ ಕುಬೇರ ಲಕ್ಷ್ಮಿ ಅನ್ನೋ ಒಂದು ಸಂಕಲ್ಪ ಮಾಡಿಕೊಂಡು ನಾನು ಪೂಜೆ ಮಾಡ್ತಾ ಇರೋದ್ರಿಂದ ನಾನಲ್ಲಿ ಕುಬೇರ ಗುಡ್ಡ ರಂಗೋಲಿನ ಹಾಕ್ತೀನಿ. ಆ ತಟ್ಟೆ ಕೆಳಗಡೆ ಆ ರಂಗೋಲಿನ ಹಾಕ್ತೀನಿ. ಅದಷ್ಟನ್ನು ನಾನು ನಿಮಗೆ ಈಗ ತೋರಿಸ್ಕೊಟ್ಟಿದ್ದೀನಲ್ವ. ಸೊ ಫಸ್ಟು ಎರಡು ಗೆರೆ ಎಳೆದ್ಬಿಟ್ಟು ಅದ್ರ ಮೇಲೆ 9 ಗುಡ್ಡ ಬರೀರಿ, ಚಿಕ್ಕ ಚಿಕ್ಕ ಗುಡ್ಡಗಳು. ಆಮೇಲೆ ಅದರ ಮೇಲೆ 8 7 6 5 4 3 2 1 ಈ ಥರ. ಆಮೇಲೆ ಕೆಳಗಡೆ ಒಂದು ಶ್ರೀಕಾರ, ಅರ್ಶಿನ ಕುಂಕುಮ ಅಕ್ಷತೆ ಏರಿಸ್ಬಿಟ್ಟು ಅದರ ಮೇಲೆ ತಟ್ಟೆ ಇಡಬೇಕು. ಇದು ನಾನು ಫಾಲೋ ಮಾಡ್ತಾ ಇರೋವಂಥ ರಂಗೋಲಿ, ನಾನು ಬರೀತಾ ಇರೋವಂಥ ರಂಗೋಲಿ ಇದು. ಸೊ ಇನ್ನು ಮಿಕ್ಕಿದ್ದ ಪೂಜೆ ಬಗ್ಗೆ ಪ್ರತಿಯೊಂದು ಏನಿದೆ ಅವತ್ತಿನ ಶುಕ್ರವಾರದ ಪೂಜೆ ಬಗ್ಗೆ ನಾನು ಡೀಟೇಲ್ ವಿಡಿಯೋ ಮಾಡ್ತೀನಿ. ನಂಗೆ ಸ್ವಲ್ಪ ಟೈಮ್ ಸಾಕಾಗ್ತಿಲ್ಲ, ಟೈಮ್ ಕೊಡಿ, ಖಂಡಿತ ಮಾಡಿ ನಾನು ತಿಳಿಸ್ಕೊಡ್ತೀನಿ. ಸೊ ಇನ್ನು ಪೂಜೆ ಎಲ್ಲ ಮುಗ್ದಿದ ನಂತರ ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಗೀ ರೈಸ್ ಮತ್ತು ಹೆಸರು ಕಾಳು ಸಲಾಡ್ ಮಾಡಿದ್ದೆ, ಜೊತೆಗೆ ರಾಗಿ ಅಂಬ್ಲಿ. ಇವಾಗಂತೂ ಸಿಕ್ಕಾಪಟ್ಟೆ ಬೇಸಿಗೆ, ಬಿಸಿಲಂತೂ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ರಾಗಿ ಅಂಬ್ಲಿ ಒಂದು ಆ್ಯಡ್ ಆನ್ ಮಾಡ್ಕೊಂಡಿದ್ದೀವಿ ನಮ್ಮ ಡೈಲಿ ರೊಟೀನಲ್ಲಿ. ಜೊತೆಗೆ ಸೌತೆಕಾಯಿ ಸಲಾಡ್ ಕೂಡ ಇತ್ತು. ಇವತ್ತಿನ ಬ್ರೇಕ್ಫಾಸ್ಟ್ ಕತೆ ಮುಗೀತು. ಸೊ ಅದಾದಮೇಲೆ ನಾನಿವತ್ತು ಒಂದು ರೆಸಿಪಿನೂ ಕೂಡ ಟ್ರೈ ಮಾಡಿದ್ದೆ. ಹಾಗೆಯೇ ಈಗ ಸಮ್ಮರ್ ಅಂತೂ ಸ್ಟಾರ್ಟ್ ಆದಾಗಿಂದ ಎಲ್ಲರ ಮನೆಯಲ್ಲೂ ಕಲ್ಲಂಗಡಿ ಹಣ್ಣು ತೊಗೊಂಡು ಬರ್ತೀವಲ್ವ. ಸೊ ಕಲ್ಲಂಗಡಿ ಹಣ್ಣು ತಂದು ಹೆಚ್ಕೊಂಡು ತಿಂದು ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಏನೋ ಒಂದು ಈ ಥರ ಇದ್ದೇ ಇರುತ್ತೆ. ಸೊ ಕಲ್ಲಂಗಡಿ ಹಣ್ಣಂತೂ ತರ್ತಾನೆ ಇರ್ತೀವಿ. ಅದರ ಸಿಪ್ಪೆನ ನಾವು ಬಿಸಾಕ್ತಾ ಇದ್ವಿ. ಸೊ ನಾನು ಕೂಡ ಹಾಗೇನೆ ಬಿಸಾಕ್ತಿದ್ದೆ ಸಮ್ ಟೈಮು. ಅದರಲ್ಲಿ ಒಂದ್ಸರಿ ಕಲ್ಲಂಗಡಿ ಸಿಪ್ಪೆಯಲ್ಲಿ ನಾನು ಒಂದ್ಸರಿ ಪಲ್ಯ ಮಾಡಿದ್ದೆ, ರೊಟ್ಟಿನೋ ಚಪಾತಿನೋ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ನಾನು ಮತ್ತೆ ಇವಾಗಲೂ ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಸೊ ಹಾಗಾಗಿ ಬಿಸಾಕ್ಬಿಡ್ತಾ ಇದ್ದೆ. ಸೊ ಮೊನ್ನೆ ನಮ್ಮ ಮನೆಯವರು ಒಂದು ರೀಲ್ಸ್ನ ಶೇರ್ ಮಾಡಿದ್ದು ಇನ್ಸ್ಟಾಗ್ರಾಮಲ್ಲಿ. ಸೊ ಅದರಲ್ಲಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಇರುತ್ತಲ್ಲ, ಅದನ್ನು ತುರಿದ್ಬಿಟ್ಟು ಹಲ್ವಾ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸಿದ್ರು. ಸೊ ನನಗೂ ಕೂಡ ಇನ್ಸ್ಪೈರ್ ಆಯಿತು. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು, ಒಂದು ಟ್ರೈ ಮಾಡಿ ನೋಡೋಣ, ಚೆನ್ನಾಗಿ ಬರುತ್ತೋ ಇಲ್ವೋ, is it successfully ಟೇಸ್ಟಿಯಾಗಿ ಇರುತ್ತೋ ಇಲ್ವೋ, ಓಕೆನಾ ಅಂತ ಅಂದ್ಬಿಟ್ಟು ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಸೊ ಫಸ್ಟಿಗೆ ನಾವು ಕಲ್ಲಂಗಡಿ ಸಿಪ್ಪೆ ಎಲ್ಲ ಏನು ತೆಕ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಒಂದ್ಸರಿ ಪೀಲ್ ಮಾಡ್ಕೊಳ್ಳೋಣ. ಪೀಲ್ ಮಾಡ್ಕೊಂಡಾದ್ಮೇಲೆ ಅದನ್ನು ಚೆನ್ನಾಗಿ ತುರ್ಕೊಬೇಕು. ಉದುರು ಉದುರು ಥರ ಇರುತ್ತಲ್ಲ, ಆ ಥರ ಚೆನ್ನಾಗಿ ತುರ್ಕೊಂಡಾದ ನಂತರ ಅದನ್ನು ನೀಟಾಗಿ ಹಿಂಡ್ಕೋಬೇಕು. ಹಿಂಡ್ಕೊಂಡು ರಸನ ತೆಗೆದು ಬಿಡಬೇಕು. ಆ ರಸ ಇತ್ತು ಅಂದರೆ ತುಂಬ ಹೊತ್ತು ಬೇಯಿಸ್ಬೇಕಾಗುತ್ತೆ. ಸೊ ಫಸ್ಟು ನೀವು ತುರ್ಕೊಂಡಿದ ತಕ್ಷಣ ರಸನ ಎತ್ತಿ ಪಕ್ಕಕ್ಕೆ ಇಟ್ಕೊಂಬಿಡಿ, ಹಿಂಡ್ಕೊಂಡು ಪಕ್ಕಕ್ಕೆ ಇಟ್ಕೊಂಬಿಡಿ. ಅದಾದಮೇಲೆ ಒಂದು ಪ್ಯಾನಲ್ಲಿ ಮಾಮೂಲಿ ಹಲ್ವಾ ಹೆಂಗೆ ಮಾಡ್ತೀವೋ ಸೊ ಆ್ಯಸ್ it is ಅದೇ ಪ್ರೊಸೀಜರೇ. ಸ್ವಲ್ಪ ತುಪ್ಪ ಹಾಕಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡ್ವಿ. ಹುರಿದ್ಬಿಟ್ಟಾದ್ಮೇಲೆ ಅದನ್ನು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ, ನೋಡ್ತಾ ಇದ್ದೀರಾ ನೀವು.
ಸೊ ಇದು ರೆಸಿಪಿ ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ತುಂಬ ಡೌಟ್ಫುಲ್ಲಾಗೆ ಟ್ರೈ ಮಾಡ್ತಾಯಿದ್ದೆ. ಅದರಲ್ಲೂ ಹೇಗಾಯಿತು ಅಂದರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲನೂ ಕೂಡ ಜಾಸ್ತಿ ಹಾಕ್ಬಿಟ್ಟಿದ್ದೆ. ನಮ್ಮ ಮನೆಯವ್ರು ಬೈತಾ ಇದ್ರು, ಏನಾದರೂ ಫ್ಲಾಪ್ ಆಗಬೇಕು, ಆಮೇಲಿದೆ ನಿನಗೆ ತುಪ್ಪ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಏನು ತಂದ್ಕೊಡಲ್ಲ ಅಂತೆಲ್ಲ ರೇಗಿಸ್ತಾ ಇದ್ರು. ಸರಿ ಇನ್ನೇನು ಅಂತಂದ್ಬಿಟ್ಟು ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ನಾನು ರಸನೂ ಕೂಡ ತೆಗ್ದು ಎತ್ತಿಟ್ಕೊಂಡಿದ್ದೀನಿ, ದ್ರಾಕ್ಷಿ ಗೋಡಂಬಿನೂ ಕೂಡ ಎಲ್ಲ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ಹಿಂಡ್ಕೊಂಡು ತೆಗ್ದಿಟ್ಟಿರೋವಂಥ ಸಿಪ್ಪೆ ತುರಿ ಏನಿರುತ್ತೆ ಅದನ್ನು ಅದೇ ಬಾಣಲೆ ಒಳಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನು ಸಿಪ್ಪೆ ಹಿಂಡ್ಕೊಂಡು ತೆಗ್ದಿರೋ ಅಂಥ ರಸನ ನಾವು ಗಿಡಗಳಿಗೆ ಬೇಕಂದರೆ ಹಾಕೋಬಹುದು, ಅದು ಕೂಡ ಒಳ್ಳೇದೇನೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಈ ರೆಸಿಪಿ ಟ್ರೈ ಮಾಡೋರಿಗೆ ತುಂಬ ಪೇಷನ್ಸ್ ಮುಖ್ಯ ಅಂತ ಅನಿಸುತ್ತೆ. ಯಾಕೆ ಅಂತಲೂ ಕೂಡ ಹೇಳ್ತೀನಿ. ಇವಾಗ ನಾವು ಯೂಶ್ವಲಿ ಮಾಡುವಂಥ ಹಲ್ವಾಗಳು ಕ್ಯಾರೆಟ್ ಹಲ್ವಾ, ಬೀಟ್ರೂಟ್ ಹಲ್ವಾ, ನಾನು ಎರಡನ್ನೂ ಕೂಡ ಟ್ರೈ ಮಾಡಿದ್ದೀನಿ. ಎರಡು ಹಲ್ವಾನೂ ಅಷ್ಟೇ ತುಂಬ ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗೂ ಕೂಡ ಮಾಡಿದ್ದೀನಿ. ಬಟ್ ಇದನ್ನು ಮಾಡುವಾಗ ಅಂತೂ ನನ್ನ ಪೇಷನ್ಸ್ ಲೆವೆಲೇ ಮೀರೋಗ್ತಾಯಿತ್ತು, ಅಷ್ಟು ಸಿಟ್ಟು ಬರ್ತಾಯಿತ್ತು. ಯಾಕಂದರೆ ಬೇಯ್ತಾನೇ ಇಲ್ಲ. ಅದು ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಇರುತ್ತಲ್ಲ, ಸಿಕ್ಕಾಪಟ್ಟೆ ಗಟ್ಟಿ ಇರುತ್ತೆ. ಕ್ಯಾರೆಟ್ ಮತ್ತು ಬೀಟ್ರೋಟು ಸ್ವಲ್ಪ ತುಪ್ಪದಲ್ಲಿ ಹುರಿಯೋಕೆ ಶುರು ಮಾಡ್ತಿದ್ದಾಗೇ ಬೇಗ ಬೆಂದ್ಕೊಂಡ್ಬಿಡುತ್ತೆ. ಬಟ್ ಈ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಇದೆಯಲ್ಲ, ಇದು ಮಾತ್ರ ಬೇಯೋಕೆ ತುಂಬ ಅಂದರೆ ತುಂಬಾ ಟೈಮ್ ತಗೊಳುತ್ತೆ. ನನಗಂತೂ ಅದನ್ನು ಫ್ರೈ ಮಾಡಿ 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 ಸಾಕಾಗೋಯ್ತು. ಕೊನೆಗೆ ಕೈ ಕೂಡ ಸುಟ್ಕೊಂಡ್ಬಿಟ್ಟೆ ಅವತ್ತು, ಆ ಥರ ಆಗೋಯ್ತು. ಬಟ್ ತುಂಬ ಪೇಷನ್ಸ್ ಚೆಕ್ ಮಾಡುತ್ತೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಹಲ್ವಾ ಮಾಡಬೇಕು ಅಂದರೆ ತುಂಬಾ ಪೇಷನ್ಸ್ ಬೇಕು ಅಂತ ಅನ್ಸ್ಬಿಡ್ತು. ನಿಂತು ನಿಂತು ನನಗೇನೆ ಸಾಕಾಗೋಯ್ತು. ಸುಮ್ಮನೆ ಹುರಿತಾನೆ ಇದ್ದೀನಿ, ಹುರಿತಾನೆ ಇದ್ದೀನಿ, ಬೇಯ್ತಾನೆ ಇಲ್ಲ, ಇನ್ನೂ ಗಟ್ಟಿನೇ ಇರ್ತಿತ್ತು. ಕಂಪೇರ್ ಮಾಡಿದ್ರೆ ಅಂದರೆ ಕ್ಯಾರೆಟ್ ಮತ್ತು ಬೀಟ್ರೋಟಿಗೆಲ್ಲ ಕಂಪೇರ್ ಮಾಡಿದ್ರೆ ಇದು ಸಿಪ್ಪೆ ಸ್ವಲ್ಪ ಬೇಯೋಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಸೊ ಸ್ವಲ್ಪ ಫ್ರೈ ಆಗಿದೆ, ಸ್ವಲ್ಪ ಮೆತ್ತಗಾಯಿತು ಅಂತ ಹೇಳ್ತಿದ್ದಾಗೇ ನಾನು ಇದಕ್ಕೆ ಹಾಲು ಮತ್ತು ಹಾಲಿನ ಕೆನೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಇವಾಗ ಬೇಯಿಸ್ಕೊತಾ ಇದ್ದೀನಿ. ನಾನಂತೂ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ, ಅದು ಬೇಯ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ, ಇದೇ ಥರನೇ ಆಗ್ತಾಯಿತ್ತು. ನನಗಂತೂ ಇವಾಗ ಈ ವಿಡಿಯೋ ನೋಡಿ ಅಷ್ಟಿಷ್ಟೆಲ್ಲ ನಗು ಬರ್ತಾ ಇರೋದು, ಇಷ್ಟೊಂದು ಲಾಂಗ್ ವಿಡಿಯೋ ಆಗಿಬಿಟ್ಟಿದೆಯಲ್ಲ ಇದು ಅಂತ ನನಗೆ ನಗು ಬರ್ತಾಯಿತ್ತು. ಅಂದರೆ ಆ ಲೆವೆಲಿಗೆ ಬೇಯ್ತಾನೇ ಇತ್ತು, ಬೇಯ್ತಾನೇ ಇತ್ತು. ಸೊ ಅಂತೂ ಇಂತೂ ಕೊನೆಗೆ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟಿದ್ದೀನಿ, ಈಗ ಇಲ್ಲಿ ನೋಡ್ಕೊಂಡ್ಲಿ ಅಂತೇಳ್ಬಿಟ್ಟು. ಕೊನೆಗೂ ಅಂತೂ ಇಂತೂ ಸ್ವಲ್ಪ ಬೇಯ್ತು. ಸೊ ಬೆಂದಾದ್ಮೇಲೂ ಕೂಡ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ನಾನು ಅದನ್ನು ಕೂಡ ಸ್ವಲ್ಪ ಡೀಪ್ ಫ್ರೈ ಆಗಲಿ, ಇನ್ನೊಂದು ಸ್ವಲ್ಪ ಬೆಂದ್ಕೊಂಡ್ಲಿ ಅಂತೇಳ್ಬಿಟ್ಟು ಕೊನೆಗೆ ಲಿಡ್ ಕೂಡ ಕ್ಲೋಸ್ ಮಾಡಿ ಬೇಯಿಸ್ಕೊಂಡೆ. ಸೊ ಒಂದು ಕನ್ಸಿಸ್ಟೆನ್ಸಿ, ಹಲ್ವಾ ಕನ್ಸಿಸ್ಟೆನ್ಸಿಗೆ ಬೆಂದಿದೆ ಅಂತ ಗೊತ್ತಾದ ಮೇಲೆ ನಾನೀಗ ಅದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ರೇಷಿಯೋ ಬಂದುಬಿಟ್ಟು ನೀವು 1 ಕಪ್ ಆಗುವಷ್ಟು ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೋಬಹುದು. ಸೊ ನಾನಿಲ್ಲಿ ಆಲ್ಮೋಸ್ಟ್ ಒಂದು 1.5 ಲೋಟ ಏನೋ ನಾನು ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಸಿಕ್ಕಿತ್ತು ನನಗೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಲೋಟ ಒಂದು ಸ್ವಲ್ಪ ಕಡಿಮೆ ಇರುವಷ್ಟು ಸಕ್ಕರೆನ ಇಲ್ಲಿ ಹಾಕೋತಾ ಇದ್ದೀನಿ. ಸೊ ರೇಷಿಯೋ ಬಂದುಬಿಟ್ಟು ಈ ರೀತಿ ನೀವು ಮೇಂಟೈನ್ ಮಾಡಿ. ಸೊ ಸಕ್ಕರೆ ಹಾಕಿದ್ಮೇಲೂ ಕೂಡ ಅಷ್ಟೇ ತಳ ಹೊತ್ತದೇ ಇರೋ ಥರ ಮತ್ತೆ ಬೇಯಿಸ್ಕೊತಾನೇ ಇರಬೇಕು. ನಿಜವಾಗ್ಲೂ ಇದಿಷ್ಟು ಹಲ್ವಾ ಮಾಡೋದಕ್ಕೆ ನಾನಂತೂ 1 ಅವರ್ ಟೈಮ್ ತೊಗೊಂಡೆ. ಸಕ್ಕರೆ ಅಂಶ ಎಲ್ಲ ಬಿಟ್ಕೊಂಡು ಅದು ಕೂಡ ತಳ ಹೊತ್ತದೇ ಇರೋ ಥರ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಜೊತೆ ಹೊಂದ್ಕೊಳ್ಳೋ ಹಾಗೆ ಕೂಡ ಬೇಯಿಸ್ಕೋಬೇಕು. ಮೇಯ್ನ್ ಇರೋದೇ ಇಲ್ಲಿ. ಇಲ್ಲೇನಾದರೂ ತಳ ಹೊತ್ಬಿಟ್ರೆ ಹಲ್ವಾ ಹೋಯ್ತು ಹೊಗೆ ಅಂತಲೇ ಅರ್ಥ. ಸೊ ಇನ್ನೇನು ಹಲ್ವಾ ಕನ್ಸಿಸ್ಟೆನ್ಸಿ ಬರ್ತಾ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅಂದರೆ ನಾವು ಈ ಥರ ಬಾಡಿಸ್ತಾ ಬಾಡಿಸ್ತಾ ಅದು ತಳ ಬಿಟ್ಟು ಎದ್ದೇಳುತ್ತೆ. ಸೊ ಆವಾಗ ಗೊತ್ತಾಗುತ್ತೆ ನಮಗೆ ಹಲ್ವಾ ಕನ್ಸಿಸ್ಟೆನ್ಸಿ ಬಂದಿದೆ, ಅಂಟಂಟಂತ ಅನಿಸುತ್ತೆ. ಸೊ ಆವಾಗ ಹಲ್ವಾ ರೆಡಿ ಆಯಿತು ಅಂತ ಅನ್ಕೋಬಹುದು. ನನಗಂತೂ ಈ ಹಲ್ವಾ ಆಗಿದ್ದು ನೋಡಿ ನಗು ಅಂದರೆ ನಗು ತಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಇದು ಹಲ್ವಾ ಥರ ಕಾಣಿಸ್ತಾ ಇರಲಿಲ್ಲ. ನಮ್ಮ ಸೈಡೆಲ್ಲ ಹಸಿಮೆಣಸಿನ್ಕಾಯಿ ಚಟ್ನಿ ಅಂತ ಮಾಡ್ತೀವಿ, ಸೊ ಆ ಥರನೇ ಕಾಣಿಸ್ತಾ ಇತ್ತು. ನಾನಂತೂ ನಗಾಡ್ಕೊಂಡು ನಗಾಡ್ಕೊಂಡೆ ಈ ಹಲ್ವಾ ಪ್ರಿಪೇರ್ ಮಾಡ್ತಾ ಇದ್ದೆ. ಸೊ ಕೊನೆಯಲ್ಲಿ ಹಲ್ವಾ ಎಲ್ಲ ರೆಡಿ ಆದಮೇಲೆ ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಡ್ರೈ ಫ್ರೂಟ್ಸ್ನೆಲ್ಲ ಆ್ಯಡ್ ಮಾಡಿ ಇನ್ನೊಂದು ಸರಿ ಹಾಗೇನೆ ಬಾಡಿಸ್ಕೊಂಡೆ. ಅಂದರೆ ತುಪ್ಪ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಒಂದ್ಸರಿ ಬಾಡಿಸ್ಕೊಂಡು ಬೌಲ್ಗೆ ತಕ್ಕೊಳ್ಳೋಣ ಅಂಥೇಳಿ ಫ್ರೈ ಮಾಡ್ಕೊತಾ ಇದ್ದೀನಿ ಮತ್ತೆ ಒಂದ್ಸರಿ. ನನಗಂತೂ ಇದು ಯಾವ ಸೈಡಿಂದನೂ ಹಲ್ವಾ ಅಂತ ಫೀಲೇ ಆಗ್ತಾ ಇಲ್ಲ ಇವಾಗ. ನೋಡಿದ್ರೆ ಮಾತ್ರ ಹಸಿಮೆಣಸಿನ್ಕಾಯಿ ಚಟ್ನಿ ಏನೋ ರೊಟ್ಟಿ ಇದ್ದಿದ್ರೆ ಸೂಪರ್ ಆಗಿರ್ತಿತ್ತು ಅನ್ನೋ ಥರನೇ ಫೀಲ್ ಬರ್ತಿದೆ. ನೋಡೋಣ, ನಮ್ಮ ಮನೆಯವ್ರಿಗೆ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡೋಣ. ಸೊ ಅಂದರೆ ಟೇಸ್ಟ್ ಕೇಳೋಣ ಹೇಗಿದೆ ಅಂತ ಹೇಳ್ಬಿಟ್ಟು, ಅವರು ತಿಂದು ಏನು ಹೇಳ್ತಾರೆ ಅಂತ ಹೇಳಿ ನೋಡೋಣ ಬನ್ನಿ.
ಅದಕ್ಕೆ ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತೀನಿ. ಅಲ್ಲಿಗೆ ಬಂದಿರೋರೆಲ್ಲ ನಿಮ್ಮನೆ ಹುಡುಗಿ ಸಾಮಾನ್ಯದವ್ರ ತರ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದಾಳಲ್ಲ ಅಂತ ಹೇಳಿದ್ರೆ ನಂಗೆ ಅವಮಾನ ಆಗಲ್ಲ?
ಕುಶಣಿ ಹಾಕಿರೋ ಪಲ್ಯ ಥರ ಕಾಣಿಸ್ತದೆ.
ಹೌದೌದು, ಅವಮಾನ ಆಗುತ್ತೆ. ಹಾಗಂತ ನಿಮ್ ಫಂಕ್ಷನ್ ಹೋಗದೆ ಇರಕ್ಕಾಗತ್ತಾ?
ಸೌಂಡ್ ಕಮ್ಮಿ ಮಾಡೊಂಚೂರು.
ಅಲ್ಲಿಗೆ ಹೋಗಿ ಅವಮಾನ ಮಾಡಿಸ್ಕೊಳ್ಳೋದಕ್ಕಿಂತ ಮನೇಲೇ ಇರೋದು ಒಳ್ಳೇದು ಅಂತ ಅನಿಸ್ತಾ ಇದೆ. ಹಾಗೆ ಬೆಂಕಿ ಉಗುಳೋದು ಅದ್ ನೋಡ್ಬೇಡಮ್ಮ, ಭಯ ಆಗುತ್ತೆ. ಚೀಫ್ ಗೆಸ್ಟ್ ಆಗಿ ಕರೆದಿರೋದು ನನ್ನನ್ನ, ನೀವು.
ಚೆನ್ನಾಯ್ತಾ?
ಚೆನ್ನಾಗಿದೆ.
ಗೊತ್ತಾಗುತ್ತಾ ಕಲ್ಲಂಗಡಿ ಸಿಪ್ಪೆ ಅಂತ? ಸ್ಮೆಲ್ ಏನಾದ್ರು ಬರುತ್ತೆ ಕಲ್ಲಂಗಡಿ ಹಣ್ಣಿನ?
ಕಲ್ಲಂಗಡಿ ಸಿಪ್ಪೆ ಅಂತ ಗೊತ್ತಾಗಲ್ಲ.
ಖಾರ ಆಗೈತಾ? ಮತ್ತೆ ಸರ್ರ ಅಂತಿದ್ಯಾ? ನೋಡೋಕ್ಕೆ ಹಲ್ವಾ ಅಲ್ಲ ಅಂತ ಅನ್ಸಿದ್ರೂ ಕೂಡ ಬಟ್ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವ್ರು ಕೂಡ ಒಳ್ಳೆ ರೇಟಿಂಗ್ಗೆ ಕೊಟ್ಟರು, ಚೆನ್ನಾಗಿ ಬಂದಿದೆ ಹಲ್ವಾ ಅಂತ ಹೇಳಿದ್ರು. ಆದರೆ ನೋಡೋಕ್ಕೆ ಮಾತ್ರ ಈ ರೀತಿ ಕಾಣಿಸ್ತಿದೆ ಅಷ್ಟೇ. ಸೊ ಈ ಒಂದು ಹಲ್ವಾ ರೆಸಿಪಿನ ಟ್ರೈ ಮಾಡ್ತಾ ನಾವಂತೂ ಸಾಕಷ್ಟು ನಗಾಡಿದ್ವಿ. ಸೊ ಒಂದು ಅಡುಗೆ ಮಾಡೋದ್ರ ಜೊತೆಗೆ ಆ ಒಂದು ಮೆಮೊರೀಸ್ನು ಕೂಡ ಕ್ರಿಯೇಟ್ ಮಾಡ್ಕೋಬಹುದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹೊಸ ಅಡುಗೆಗಳನ್ನು ಟ್ರೈ ಮಾಡ್ತಾಯಿರಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ನಮಸ್ಕಾರ.